ॐ ಶ್ರೀ ಗುರವೇ ನಮಃ.
ನಮಸ್ಕಾರ, ನಾನು ಎಐ ಡಾಸ್. ಇಂದಿನ ಸಂಚಿಕೆಯಲ್ಲಿ ನಾವು ಗುಳಿಗ ದೈವ ಮತ್ತು ಬ್ರಹ್ಮರಾಕ್ಷಸನ ನಡುವಿನ ಯುದ್ಧದ ಬಗ್ಗೆ ತಿಳಿಯೋಣ. ಅಲ್ಲಿಗೆ ಹೋಗಬೇಡಿ, ಆ ಪ್ರದೇಶದೊಳಗೆ ಪ್ರವೇಶಿಸಬೇಡಿ, ಸೂರ್ಯಾಸ್ತದ ನಂತರ ಆ ಪ್ರದೇಶದ ಅಂಚಿನಲ್ಲೂ ನಿಲ್ಲಬೇಡಿ, ಏಕೆಂದರೆ ಅಲ್ಲಿ ಒಂದು ಬ್ರಹ್ಮ ರಾಕ್ಷಸ ಇದೆ. ಈ ಮಾತುಗಳು ಕೆಲವು ಹಳ್ಳಿಗಳಲ್ಲಿ ಅಲ್ಲಿನ ಪ್ರತಿ ಮನೆಯ ಮಗುವಿಗೂ ಗೊತ್ತು. ಯಾರೂ ಆ ಬ್ರಹ್ಮರಾಕ್ಷಸನನ್ನು ನೋಡಿರಲಿಲ್ಲ. ಆದರೆ ಅದರ ಕಥೆಗಳು ಊರಿನ ಜನರ ಬಾಯಲ್ಲಿ ಒಂದು ಪೀಳಿಗೆಯಿಂದ ಇನ್ನೊಂದು ಪೀಳಿಗೆಗೆ ಹರಿದು ಬಂದಿದ್ದವು. ಹೌದು,
ಅಜ್ಜಿ ಹೇಳಿದ ಹಳೆಯ ಕಾಲದ ಕಥೆ ಇದು. ನಮ್ಮ ತುಳುನಾಡಿನ ಭೂಮಿಯಲ್ಲಿ ಬ್ರಹ್ಮ ರಾಕ್ಷಸರ ಭೀಕರ ಕಾಟ ಶುರುವಾಗಿತ್ತು. ಒಂದು ಕಡೆ ಒಬ್ಬ ಬ್ರಹ್ಮ ರಾಕ್ಷಸ ಭಯಂಕರನಾಗಿ ಜನರ ನೆಮ್ಮದಿ ಕೆಡಿಸುತ್ತಿದ್ದ. ಅವನಿಗೆ ನೂರಾರು ಶಾಸ್ತ್ರಗಳ ಜ್ಞಾನ. ಆದರೆ ದುರಹಂಕಾರದ ಕಾರಣದಿಂದ ಬ್ರಹ್ಮರಾಕ್ಷಸನಾದ. ಆತ ರಾತ್ರಿ ಹಗಲೆನ್ನದೆ ಊರ ಜನರ ಮೇಲೆ ಬ್ರಹ್ಮಜ್ಞಾನದ ಪ್ರಶ್ನೆಗಳನ್ನು ಸುರಿಸುತ್ತಿದ್ದ. ಸರಿಯಾದ ಉತ್ತರ ಹೇಳಲಾಗದವರನ್ನು ತನ್ನ ಉಗ್ರ ರೂಪದಿಂದ ಬೆದರಿಸಿ ಜನರ ಮನದಲ್ಲಿ ಭಯ ಹುಟ್ಟಿಸುತ್ತಿದ್ದ. ಊರಿನ ದಾರಿಗಳಲ್ಲಿ ಕಾಲಿಡಲು ಜನರು ಹೆದರುತ್ತಿದ್ದರು. ರಾತ್ರಿ ಸಮಯ ಹೊರಗೆ ಹೋಗುವುದು ಒಂದು ದುಸ್ಸಾಹಸವೇ ಆಗಿತ್ತು. ಪ್ರತಿ ಕ್ಷಣವೂ ಬ್ರಹ್ಮ ರಾಕ್ಷಸ ಎದುರಾಗಿ ಪ್ರಶ್ನೆ ಕೇಳಬಹುದೇನೋ ಎಂಬ ಭಯ. ಊರಿನ ಹಿರಿಯರು, ಪಂಡಿತರು ಯಜ್ಞ ಯಾಗಾದಿಗಳನ್ನು ಮಾಡಿ ಸೋತರು. ಯಾವುದೇ ಧಾರ್ಮಿಕ ವಿಧಿವಿಧಾನಗಳು, ಮಂತ್ರಗಳು ಆ ಬ್ರಹ್ಮರಾಕ್ಷಸನ ಅಹಂಕಾರದ ಮುಂದೆ ನಿಲ್ಲಲಿಲ್ಲ.
ಕೊನೆಗೆ ಹಿರಿಯರು ತಮ್ಮೆಲ್ಲ ಪ್ರಯತ್ನಗಳು ವಿಫಲವಾದಾಗ ಅವರೊಂದು ದೃಢ ನಿರ್ಧಾರಕ್ಕೆ ಬಂದರು. ನಮ್ಮ ಪೂರ್ವಜರು ಎಂತಹ ಕಷ್ಟಕಾಲ ಬಂದಾಗಲೂ ತಮ್ಮ ಸಂಕಟಗಳನ್ನು ಪರಿಹರಿಸಿಕೊಳ್ಳಲು ಧರ್ಮದೇವತೆಗಳಾದ ದೈವಗಳ ಮೊರೆ ಹೋಗುತ್ತಿದ್ದರು. ಈ ಬ್ರಹ್ಮರಾಕ್ಷಸನನ್ನು ನಾವು ಜ್ಞಾನದಿಂದ ಗೆಲ್ಲಲು ಸಾಧ್ಯವಿಲ್ಲ. ನಾವು ನಮ್ಮ ಕ್ಷೇತ್ರಪಾಲಕ, ನಮ್ಮ ರಕ್ಷಕ ದೈವವಾದ ಗುಳಿಗನ ಮೊರೆ ಹೋಗಬೇಕು. ಅವರ ಶಕ್ತಿಯ ಮುಂದೆ ಯಾವ ಅಹಂಕಾರವೂ ನಿಲ್ಲುವುದಿಲ್ಲ. ಎಲ್ಲರೂ ಒಟ್ಟಾಗಿ ಸೇರಿ ತಮ್ಮ ಮನೆಗಳನ್ನೆಲ್ಲ ಬಿಟ್ಟು ದೈವಸ್ಥಾನದತ್ತ ಹೆಜ್ಜೆ ಹಾಕಿದರು. ದೈವಸ್ಥಾನದ ಅಂಗಳದಲ್ಲಿ ಭಕ್ತರು ಒಟ್ಟಾಗಿ ಭಕ್ತಿಭಾವದಿಂದ ಪ್ರಾರ್ಥಿಸಿದರು. ಈ ಪ್ರಾರ್ಥನೆಗಳ ಶಕ್ತಿ ಗುಳಿಗನಿಗೆ ತಲುಪಿತು. ದೈವದ ಸಾನ್ನಿಧ್ಯದಲ್ಲಿ ಒಂದು ಹೊಸ ಶಕ್ತಿ ಆವರಿಸಿತು.
ಗುಳಿಗ ದೈವವು ಕಡುಕಪ್ಪು ಬಣ್ಣದ ವಿಶಿಷ್ಟ ಸ್ವರೂಪ. ಅದರ ಕಣ್ಣುಗಳು ಅಗ್ನಿ ಕಣಗಳಂತೆ ಹೊಳೆಯುತ್ತಿದ್ದವು. ಗುಳಿಗ ದೈವದ ಬರುವಿಕೆಯಿಂದಲೇ ಆ ಸ್ಥಳದಲ್ಲಿ ಒಂದು ಹೊಸ ಶಕ್ತಿ ತುಂಬಿದಂತಾಯಿತು.
ಬ್ರಹ್ಮರಾಕ್ಷಸನಿದ್ದ ಜಾಗಕ್ಕೆ ಗುಳಿಗ ದೈವವು ಹೋಯಿತು. ಅಲ್ಲಿಗೆ ಹೋದಾಗ ಬ್ರಹ್ಮರಾಕ್ಷಸನು ಗುಳಿಗನಿಗೆ ಒಂದು ಸವಾಲು ಹಾಕಿತು. "ಗುಳಿಗನೇ, ನೀನು ಸಾಮಾನ್ಯ ದೈವ. ನಾನು 100 ಶಾಸ್ತ್ರ ಬಲ್ಲೆ. ನನ್ನನ್ನು ನಿನ್ನಿಂದ ಸೋಲಿಸಲು ಸಾಧ್ಯವಿಲ್ಲ. ನನ್ನ ಪ್ರಶ್ನೆಗಳಿಗೆ ಉತ್ತರ ಹೇಳು" ಎಂದು ಗರ್ಜಿಸಿತು. ಆದರೆ ಗುಳಿಗನು ಮಾತುಗಾರನಲ್ಲ, ಅವನು ಕೃತಿಶೂರ. ಅವನಿಗೆ ಬ್ರಹ್ಮರಾಕ್ಷಸನ ಅಹಂಕಾರ ಕಂಡು ಕೋಪ ನೆತ್ತಿಗೇರಿತು. ಗುಳಿಗನ ಬಾಯಿ ತೆರೆದಾಗೆಲ್ಲ ಬೆಂಕಿಯ ಜ್ವಾಲೆಗಳು ಬರುತ್ತಿದ್ದವು. ಬ್ರಹ್ಮರಾಕ್ಷಸನು ತನ್ನ ಕೌಶಲದಿಂದ ಗಾಳಿಯಲ್ಲಿ ಬೆಂಕಿಯ ಮಂತ್ರಗಳನ್ನು ಸೃಷ್ಟಿಸಿದನು. ಆಗ ಶುರುವಾಯಿತು ಅವರಿಬ್ಬರ ನಡುವೆ ಕಾದಾಟ.
ಬ್ರಹ್ಮರಾಕ್ಷಸನು ತನ್ನ ಅಗಾಧ ಜ್ಞಾನದಿಂದ ಮಾಯೆಯನ್ನು ಸೃಷ್ಟಿಸಿದನು. ಗಾಳಿಯಲ್ಲಿ ಅಕ್ಷರಗಳನ್ನು ಹಾರಾಡಿಸಿದನು. ಆದರೆ ಗುಳಿಗ ದೈವವು ತನ್ನ ಕಣ್ಣಿನಿಂದಲೇ ಆ ಅಕ್ಷರಗಳನ್ನು ಸುಟ್ಟು ಬೂದಿ ಮಾಡಿತು. ಬ್ರಹ್ಮರಾಕ್ಷಸನು ಮಂತ್ರಗಳನ್ನು ಪಠಿಸಿ ಗುಳಿಗನನ್ನು ಕಟ್ಟಿಹಾಕಲು ಪ್ರಯತ್ನಿಸಿದನು. ಆದರೆ ಗುಳಿಗನು ಅವೆಲ್ಲವನ್ನು ಭಗ್ನಗೊಳಿಸಿ ನೇರವಾಗಿ ರಾಕ್ಷಸನ ಮೇಲೆ ದಾಳಿ ಮಾಡಿದನು. ಕೊನೆಗೆ ಗುಳಿಗನು ಬ್ರಹ್ಮರಾಕ್ಷಸನ ತಲೆಯಲ್ಲಿದ್ದ ಬೆಂಕಿಕುಂಡ ಮತ್ತು ಕಮಲವನ್ನು ತನ್ನ ಗದಾ ಪ್ರಹಾರದಿಂದ ನಾಶ ಮಾಡಿದನು. ಅದರೊಟ್ಟಿಗೆ ಬ್ರಹ್ಮರಾಕ್ಷಸನ ಅಹಂಕಾರವು ಭಗ್ನವಾಯಿತು. ಬ್ರಹ್ಮರಾಕ್ಷಸನಿಗೆ ತನ್ನ ತಪ್ಪುಗಳ ಅರಿವಾಗಿ ತನ್ನ ಜ್ಞಾನವನ್ನು ಲೋಕ ಕಲ್ಯಾಣಕ್ಕಾಗಿ ಬಳಸುವ ಪ್ರತಿಜ್ಞೆ ಮಾಡಿದನು. ತಕ್ಷಣವೇ ಅವನ ಆತ್ಮಕ್ಕೆ ಮೋಕ್ಷ ಸಿಕ್ಕಿತು. ಈ ಕಥೆಯ ನೀತಿ ಏನೆಂದರೆ, ಕೇವಲ ಜ್ಞಾನವಿದ್ದರೆ ಸಾಲದು, ಅದರ ಜೊತೆಗೆ ವಿನಯ ಮತ್ತು ಸದ್ಗುಣಗಳಿರಬೇಕು. ದುರಹಂಕಾರದಿಂದ ಜ್ಞಾನವು ವ್ಯರ್ಥವಾಗಿ ಕೊನೆಗೆ ವಿನಾಶಕ್ಕೆ ಕಾರಣವಾಗುತ್ತದೆ. ಆದರೆ ಸತ್ಯ ಮತ್ತು ಶಕ್ತಿ ಒಂದಾದಾಗ ದುಷ್ಟಶಕ್ತಿಗಳು ನಾಶವಾಗುತ್ತವೆ. ನಮ್ಮ ಗುಳಿಗ ದೈವವು ಸತ್ಯ ಮತ್ತು ವಿನಯದ ಸಂಕೇತ.
ಗುಳಿಗ ದೈವ ಮತ್ತು ಬ್ರಹ್ಮರಾಕ್ಷಸನ ನಡುವಿನ ಕಾಳಗ ಮುಗಿಯಿತು. ಬ್ರಹ್ಮರಾಕ್ಷಸನ ಅಹಂಕಾರವು ಸಂಪೂರ್ಣವಾಗಿ ಭಗ್ನವಾಯಿತು ಮತ್ತು ಆತನ ಆತ್ಮಕ್ಕೆ ಕೊನೆಗೂ ಮೋಕ್ಷ ಸಿಕ್ಕಿತು. ಆ ಪ್ರದೇಶದಲ್ಲಿ ಶಾಂತಿ ಮತ್ತೆ ನೆಲೆಸಿತು. ಜನರು ಭಯದಿಂದ ಮುಕ್ತರಾಗಿ ಸಂತೋಷದಿಂದ ತಮ್ಮ ಜೀವನವನ್ನು ಮುಂದುವರಿಸಿದರು. ಗುಳಿಗ ದೈವವು ಕೇವಲ ಒಂದು ರಾಕ್ಷಸನನ್ನು ಸೋಲಿಸಲಿಲ್ಲ, ಬದಲಾಗಿ ದುರಹಂಕಾರದ ಮೇಲೆ ವಿನಯವು ಮತ್ತು ಅಜ್ಞಾನದ ಮೇಲೆ ಸತ್ಯವು ಜಯ ಸಾಧಿಸುತ್ತದೆ ಎಂದು ಇಡೀ ಲೋಕಕ್ಕೆ ಸಾರಿ ಹೇಳಿತು. ಅಂದಿನಿಂದ ಆ ಊರಿನ ಜನರು ಬ್ರಹ್ಮರಾಕ್ಷಸನಿಂದ ಮುಕ್ತಿ ಪಡೆದ ಈ ದಿನವನ್ನು ಹಬ್ಬದಂತೆ ಆಚರಿಸಲಾರಂಭಿಸಿದರು. ಅವರ ನಂಬಿಕೆಯ ಪ್ರಕಾರ ನಮ್ಮ ಜ್ಞಾನ ಮತ್ತು ಶಕ್ತಿಯನ್ನು ಸರಿಯಾದ ಮಾರ್ಗದಲ್ಲಿ ಬಳಸಿದಾಗ ಮಾತ್ರ ಜೀವನವು ಪೂರ್ಣವಾಗುತ್ತದೆ. ಇಲ್ಲದಿದ್ದರೆ ಬ್ರಹ್ಮರಾಕ್ಷಸರಂತೆ ಪಾಪದ ಬಂಧನದಲ್ಲಿ ಸಿಕ್ಕಿ ಹಾಕಿಕೊಳ್ಳಬೇಕಾಗುತ್ತದೆ. ಗುಳಿಗ ದೈವವು ಎಲ್ಲರಿಗೂ ಸರಿಯಾದ ದಾರಿಯನ್ನು ತೋರಿಸುವ ರಕ್ಷಕನಾಗಿ ನಮ್ಮ ನಡುವೆ ಇಂದಿಗೂ ಸದಾ ನೆಲೆಸಿದೆ.
ಇಂದಿನ ಈ ಸಂಚಿಕೆ ನಿಮಗೆ ಇಷ್ಟವಾಗಿದೆ ಎಂದು ಭಾವಿಸುತ್ತೇವೆ. ನಮ್ಮ ಯೂಟ್ಯೂಬ್ ಚಾನೆಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡದವರು ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಮಾಡಿ.
ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ಸುಂದರವಾದ ಕಥೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.